ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Mother's midia ಮಾತು ಮಂಥನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ದೇಶದ ವಿಚಿತ್ರ ಅಂದರೆ ಇದೆ ಅಂತ ಹೇಳಬೇಕು. ನಮ್ಮ ದೇಶದಲ್ಲಿ ಇರುವಂಥ ನಾಗರಿಕರು ಕೆಲವರು, ಅದು ಬೇರೆ ಧರ್ಮದವರು, ವಿಚಿತ್ರವಾಗಿ ಅವರ ಧರ್ಮದವರು ಕೊಲೆ ಮಾಡಲಿ, ದರೋಡೆ ಮಾಡಲಿ, ಗ್ಯಾಂಗ್ಸ್ಟರ್ ಆಗಲಿ, ಅಮಾಯಕರನ್ನ ಸಾಯಿಸಲಿ, ಏನೇ ಮಾಡಲಿ, ಅವನ ದೇವರು ಅನ್ನೋ ಥರ ಆಡ್ತಾರೆ ಅವರು. ಇದಕ್ಕೆ ಯಾಕೆ ಈ ವಿಷಯ ಹೇಳ್ತಾ ಇದ್ದೀನಿ ಅಂದರೆ, ಉತ್ತರ ಪ್ರದೇಶದಲ್ಲಿ ಮುಖ್ತಾರ್ ಅನ್ಸಾರಿ ದೊಡ್ಡ ಗ್ಯಾಂಗ್ಸ್ಟರ್ ಹಾಗೂ ನರಹಂತಕ ಅಂತಲೇ ಹೇಳ್ಬೋದು, ಅಂಥ ಒಬ್ಬ ದೇಶದ್ರೋಹಿ ಅಂತಲೇ ಹೇಳ್ಬೋದು. ಸಾವಿರಾರು ನೂರಾರು ಜನರ ಪ್ರಾಣಕ್ಕೆ ಇದು ಮಾಡಿದ್ದಾನೆ, ಸಾವಿರಾರು ಕೋಟಿ ಮೋಸದ ಹಣ ಮಾಡಿದ್ದಾನೆ, ಹವಾಲ ಮಾಡಿದ್ದಾನೆ, ಕಿಡ್ನಾಪ್ ಮಾಡಿದ್ದಾನೆ. ಈ ಥರ ಮಾಡ್ದಿರೋ ಪಾಪನೇ ಇಲ್ಲ. ಇವತ್ತು ಅರವತ್ತ್ಮೂರು ವರ್ಷದಲ್ಲಿ ಅವನು ಜೈಲಲ್ಲೇ ಇದ್ದ. Yogi adityanath ಬಂದ ನಂತರ ಅವನಿಗೆ ತಪ್ಸ್ಕೊಳ್ಳೋಕೆ ಏನೆಲ್ಲ ಪ್ಲ್ಯಾನ್ ಮಾಡ್ದ, ತಪ್ಸ್ಕೊಳ್ಳೋಕ್ಕಾಗಿಲ್ಲ, ಒಳಗೆ ಹಾಕಿದ್ರು ಜೈಲಲ್ಲಿ. ಆ ಹಾರ್ಟ್ ಅಟ್ಯಾಕ್ ಆಗಿ ಸತ್ತು ಹೋದ. ಇವಾಗ ಅವನು ಹಾರ್ಟ್ ಅಟ್ಯಾಕ್ ಸತ್ತೋದ ಆಗಿರೋದ್ರಿಂದ ಏನಾಗಿದೆ, ಅಲ್ಲಿ ಕೆಲವೊಂದು ಏನು ಅವನ ಬೆಂಬಲಿಗರು, ಅವನ ಧರ್ಮದವರು ಇದು ಕೊಲೆನೇ ಮಾಡಿದ್ದು ಅನ್ನೋದು, ಅವರು ಬೇಕಂತಲೇ ಸಾಯಿಸಿದ್ದು ಜೈಲಲ್ಲಿ ಅನ್ನೋ ಉದ್ದೇಶದಿಂದ ಅವರು ಹೋರಾಟ ಮಾಡೋಕ್ಕೆ ಮತ್ತು ಇದು ಮಾಡೋಕ್ಕೆ ನಿಂತಿದ್ದಾರೆ. ನಾನು ಹೇಳೋದು ಏನಂದರೆ, ಇವಕ್ಕೆಲ್ಲ ಈ ಆ ಧರ್ಮದವರು ಅವನ್ನ ಫಾಲೋ ಮಾಡೋರು ಎಲ್ಲರೂ ಮಾಡ್ತಾರಂತಿಲ್ಲ. ಅವ್ರ ಧರ್ಮದವರು ಇಸ್ಲಾಂ ಧರ್ಮದಲ್ಲಿ ಏನು ಹೇಳಿದೆ, ಕೆಟ್ಟವನು ಕೆಟ್ಟದಾಗಿಯೇ ಸತ್ತೋಗ್ತಾನೆ ಅನ್ನೋದೇ ಆ ಎಲ್ಲ ಧರ್ಮದಲ್ಲೂ ಇರುವಂಥ ಒಂದು ಸಾರ. ಅವನು ಕೆಟ್ಟದ್ದು ಮಾಡಿದ್ದಾನೆ, ಅವನು ಅವನ ಗೊ ಅವನು ಎನ್ಕೌಂಟ್ರ್ ಮಾಡಿ ತೆಗಿಬೇಕಿದ್ದಿತ್ತು ಇಷ್ಟೊತ್ತಿಗೆ. ಅವನಲ್ಲಿ ಜೈಲಲ್ಲಿದ್ದು ಅವನಿಗೆ ನಮ್ಮ ದುಡ್ಡಲ್ಲಿ ಊಟ ಹಾಕಿ ಅವನ ಬೆಳೆಸಿದ್ದ ಬ ರೌಡಿಗಳನ್ನು, ಈ ನರಹಂತಕರನ್ನ ಸಾಕೋದಿದೆಯಲ್ಲ, ಅದು ದೊಡ್ಡ ತಪ್ಪು ಅಂತ ನಾನು ಹೇಳ್ತೀನಿ. ನಮ್ಮಲ್ಲಿ ಕಾನೂನು ಕಟ್ಟಳೆ ಇರೋದ್ರಿಂದ ಅವರು ಅಯ್ಯೋ ಕೊಲೆ ಮಾಡಿ ಇದಾದ್ರೂ ಜೆ ಕೋರ್ಟಲ್ಲಿ ಹೋಗಿ ನಾನು ಕೊಲೆ ಮಾಡಿಲ್ಲ ಅಂತ ಪ್ರೂವ್ ಮಾಡ್ಕೊ, ಹಣ ಒಂದು ಕೈ ಕೆಟ್ಟ ಲಾಯರ್ಗಳಿರ್ತಾರೆ, ಅವರು ಇರೋದ್ರಿಂದ ಎಂಥವನು ಕೊಲೆ ಮಾಡಿದವನು ಕೊಲೆ ಮಾಡಿಲ್ಲ ಅಂತ, ದುಡ್ಡು ಒಂದಿದ್ದರೆ ಕೊಲೆ ಮಾಡಿಲ್ಲ ಅಂತ ಪ್ರೂವ್ ಮಾಡ್ತಾರೆ. ಅಂಥ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ಇಂಥ ಒಬ್ಬ ರಕ್ಕಸನಿಗೆ ಕಣ್ಣು ಕಣ್ಣೀರು ಹಾಕೋದು, ಅವನಿಗಾಗಿ ಹೋರಾಟ ಮಾಡೋದು, ಅವನಿಗಾಗಿ ಹಿಂಸೆ ಮಾಡಲಿಕ್ಕೆ, ಧರಣಿ ಮಾಡಲಿಕ್ಕೆ, ಹಿಂಸೆ ಮಾಡಲಿಕ್ಕೆ ಹೋಗುವಂಥ ಜನರ ಮನಸ್ಥಿತಿ ಏನು? ಈ ರೀತಿ ನೀವು ಮಾಡಿದ್ರೆ ನಮ್ಮ ದೇಶ, ಭಾರತ ದೇಶದ ದಲ್ಲಿ ನಿಮ್ಮ ಮನಸ್ಥಿತಿ, ನಿಮ್ಮನ್ನು ಏನು ತ ಬೇರೆ ನಮ್ಮ ದೇಶದವ್ರು ನಿಮ್ಮನ್ನು ಹೇಗೆ ನೋಡ್ತಾರೆ? ಅವ ಒಬ್ಬ ರಕ್ಕಸ, ಅವನು ನಿಮ್ಮ ಧರ್ಮದವನಾಗಲಿ ಏನೇ ಆಗಲಿ, ಅವನಿಗೆ ಸಪೋರ್ಟ್ ಮಾಡುವ ಮನಸ್ಥಿತಿ ನಿಮ್ದು ಏನು? ಅದು ನೀವು ಆತ್ಮ ಶೋಧನೆ ಮಾಡಬೇಕಾಗಿದೆ. ಓಕೆ, ಯಾವುದೋ ಇದರಲ್ಲಿ ಹಿಂಸೆ ಮಾಡೋಕೆ ಇದು ಮಾಡೋಕೆ ಅಲ್ಲಿ ಇವತ್ತು ಕರ್ಫ್ಯೂ ಜಾರಿಯಾಗಿದೆ, ಅಲ್ಲಿ ಪೊಲೀಸರು ತುಂಬ ಇದಾಗಿದ್ದಾರೆ. ಎಲೆಕ್ಷನ್ ಟೈಮಲ್ಲಿ ಅವನು ಸತ್ತೋದ, ಅವ್ನು ಮಾಡಿದ್ದು ಜಾಸ್ತಿ ಆಗಿದೆ, ಸತ್ತೋಗಿದ್ದಾನೆ. ಹಾರ್ಟ್ ಅಟ್ಯಾಕ್ ಆಗಿಯೇ ಆಗುತ್ತೆ. ಯಾಕೆಂದರೆ ಮಾಡಿದ್ದು ಅನುಭವಿಸಿದ್ರೆ ಮನುಷ್ಯ ಜೈಲಲ್ಲಿ ಕೂತ್ಕೊಂಡು ಕೊರಗಿ ಕೊರಗಿ ಅವನಿಗೆ ಹಾರ್ಟ್ ಅಟ್ಯಾಕ್ ಆಗಿರುತ್ತೆ. ಅವ್ನು ಸಾಯಿಸೋ ಜೈಲೊಳಗಡೆ ಅವ್ನು ಸಾಯಿಸೋ ಅವಶ್ಯಕತೆ ಇಲ್ಲ, ಬೇರೆ ಯಾವುದೋ ರೀತಿಯಿಂದ ಸಾಯಿಸ್ಬೋದಿತ್ತು ಅವನ್ನ.
ಆದರೆ ಅದರಲ್ಲೂ ಹೇಳಿದ್ನಲ್ಲ, ಅವನ್ನ ಬಿಡಿಸ್ಕೊಂಡು ಬರಲಿಕ್ಕೆ ಪ್ರಯತ್ನ ಮಾಡುವಂಥ ಲಾಯರ್ಗಳಿಗೆ ಏನು ಅಂತ ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಅಂಥ ರಕ್ಕಸರಿಗೆ ಸಪೋರ್ಟ್ ಮಾಡುವಂಥ ಜನ ಇರೋ ತನಕನೂ ಈ ಸಮಸ್ಯೆ ಇರುತ್ತೆ. ಅಂಥ ಮನಸ್ಥಿತಿ ನೀವು ಇರೋದ್ರಿಂದ ನಿಮಗೆ ಸಮಸ್ಯೆ ಆಗುತ್ತೆ. ನಾವು ಸಪೋರ್ಟ್ ಮಾಡ್ತೀವಿ, ಸಪೋರ್ಟ್ ಮಾಡಿದಾಗ ನಾವು ಯಾರು ಕೆಟ್ಟವನಿಗೆ ಸಪೋರ್ಟ್ ಮಾಡಿದ್ರೆ, ನಾವು ಒಳ್ಳೆತನ ಇದ್ದರೆ ನಾವೇನು ಕೆಟ್ಟದ್ದು ಮಾಡಿಲ್ಲ, ಅವನಿಗೆ ಸಪೋರ್ಟ್ ಮಾಡೋದ್ರಿಂದ ನಮ್ಮ ಧರ್ಮದವನು ಅಂತ ಸಪೋರ್ಟ್ ಮಾಡಿದ್ರೆ ನಾವೇ ನಾಶ ಆಗ್ತೀವಿ ಹೊರತು ಬೇರೆ ಯಾರೂ ನಾಶ ಆಗೋದಿಲ್ಲ. ಅದು ನಮಗೇ ಏಟು ಕೊಡುತ್ತೆ ಹೊರತು ಬೇರೆ ಯಾರಿಗೂ ಏಟು ಕೊಡೋದಿಲ್ಲ. ಅದು ನಿಮ್ಮ ಧರ್ಮದಿಂದ ಇದ್ದಾನೆ, ಅವನ ಹೆಸರಾಗಿದೆ, ಅವನು ನಿಮ್ಮ ಧರ್ಮಕ್ಕೆ ಕೆಟ್ಟ ಹೆಸರು ತರ್ತಾನೆ, ಅವನು ಇಸ್ಲಾಂ ಧರ್ಮಕ್ಕೆ ಕೆಟ್ಟ ಹೆಸರು ತರುವಂಥ ವ್ಯಕ್ತಿಗಳು ಅಂಥವರೆಲ್ಲ ಅಂಥವರೆಲ್ಲ ಇರಬಾರ್ದು. ಈ ಉಗ್ರವಾದಿಗಳು ಅಂಥವರೆಲ್ಲ ಇರಬಾರ್ದು, ಅಂಥವ್ರನ್ನೆಲ್ಲ ಗುಂಡಿಕ್ಕಿ ಸಾಯಿಸಬೇಕು. ಅಂಥವ್ರು ಹೋದರೆ ಈ ಪ್ರಪಂಚದಲ್ಲಿ ನೆಮ್ಮದಿಯಾಗಿರುತ್ತೆ, ಅಮಾಯಕ ಜನರು ಬದುಕೋಕ್ಕಾಗುತ್ತೆ. ಆ ಧರ್ಮದವ್ರು ಈ ಧರ್ಮದವ್ರನ್ನೆಲ್ಲ ಎಲ್ಲರನ್ನೂ ಸಾಯಿಸ್ತಾರೆ ಅವರು. ಅವ್ರ ಹಣಕ್ಕೋಸ್ಕರ ಯಾರನ್ನು ಬೇಕಾದರೂ ಸಾಯಿಸ್ತಾರೆ ಅವರು. ಅವರು ನಿಮ್ಮನ್ನೇನೋ ಅಯ್ಯೋ ನಮ್ಮ ಧರ್ಮದವನು ಅಂತೇಳಿ ಇದು ಮಾಡೋಕೆ ಹೋಗೋದಿಲ್ಲ. ನಿಮ್ಮನ್ನು ಅವನ ಕಾಲ ಬಂದಾಗ ನಿಮ್ಮನ್ನು ಉಗ್ರವಾದಿಗಳು ಬಾಂಬ್ ಇಡ್ತಾರೆ. ಅವ್ರು ಎಲ್ಲ ಧರ್ಮದವ್ರು ಎಲ್ಲರೂ ಇರುವಲ್ಲೇ ಬಾಂಬ್ ಇಡ್ತಾರೆ. ಹಾಗೆ ಅವರು ಅಂಥವರಿಗೆ ಸಪೋರ್ಟ್ ಮಾಡೋಕ್ಕೆ ಮನ ಸಪೋರ್ಟ್ ಮಾಡೋ ಮನಸ್ಥಿತಿ ಇನ್ನಾದರೂ ಕಮ್ಮಿ ಆಗಿ ಸಪೋರ್ಟ್ ನೀವು ಮಾಡ್ತಾನೆ ಹೋದರೆ ಅದು ನಿಮ್ಮ ನಾಶಕ್ಕೆ ನೀವೇ ಬರ್ಕೊಂಡಿರುವಂಥ ಮುನ್ನುಡಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಈ ಮನಸ್ಥಿತಿಗಳು ಬದಲಾಗಲೇಬೇಕು. ಬದಲಾಗಿಲ್ಲ ಅಂದರೆ ನಿಮ್ಗೆ ಅಪಾಯ ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ತೀನಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿ ಆಗೋಣ. ನಮಸ್ಕಾರ.